Hello, good morning. ಇವತ್ತಿನ ಸಂಚಿಕೆಯಲ್ಲಿ ಪಾರ್ಟ್ ತ್ರೀ ಆದ K P S C K ಎಲ್ಲಿ ಕೇಳಿದಂತಹ ಕೆಲವೊಂದು ಪ್ರಶ್ನೆಗಳ ಬಗ್ಗೆ ಚರ್ಚಿಸೋಣ. ಮೊದಲನೇ ಪ್ರಶ್ನೆ, ಕೆಳಗಿನ ಯಾವ ದೇಶವು Organisation of the Petroleum Exporting ಕಂಟ್ರೀಸಿನ ಸದಸ್ಯನಾಗಿಲ್ಲ? ಆಯ್ಕೆ ಅಲ್ಜೀರಿಯಾ, ಬ್ರೆಜಿಲ್, ಇಕ್ವೇಡರ್, ನೈಜೀರಿಯಾ. ಸರಿಯಾದ ಆಯ್ಕೆ ಬ್ರೆಜಿಲ್. ಈ ಒಪೆಕ್ ಸಂಸ್ಥೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಬಾಗ್ದಾದ್ನಲ್ಲಿ. ಇದರ ಸ್ಥಾಪಕ ರಾಷ್ಟ್ರಗಳು Iran, Iraq, Kuwait, Saudi Arabia ಮತ್ತು ವೆನಿಜುವೆಲಾ. ಪ್ರಾರಂಭದ ಅವಧಿಯಲ್ಲಿ ಇದರ ಕೇಂದ್ರ ಕಚೇರಿಯು ಜಿನೇವಾದಲ್ಲಿತ್ತು. ಪ್ರಸ್ತುತ ಆಸ್ಟ್ರಿಯಾದ ವಿಯೆನ್ನಾದಲ್ಲಿದೆ. ಇದರ ಪ್ರಸ್ತುತ ರಾಷ್ಟ್ರಗಳು ಹನ್ನೆರಡು. ಅವುಗಳೆಂದರೆ United Arab Emirates, Qatar, Iran, Kuwait, Iraq, Libya, Saudi Arabia, Algeria, Nigeria. ಇತ್ತೀಚೆಗೆ ಅಂಗೋಲ ದೇಶವು ಒಪೆಕ್ನ ಸದಸ್ಯತ್ವದಿಂದ ಹೊರಬಂದಿತ್ತು. Venezuela, Ecuador, Congo, Equatorial Guinea, Gabon. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಗಮನಿಸಿರಿ. ಸಮಾಜವಾದ, ಪ್ರಜಾಸತ್ತಾತ್ಮಕ, ಸಾರ್ವಭೌಮ, ಜಾತ್ಯತೀತ. ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಅನುಗುಣವಾಗಿರುವ ಕ್ರಮವನ್ನು ಆಯ್ಕೆ ಮಾಡಿರಿ. ಸರಿಯಾದ ಆಯ್ಕೆ ಆಯ್ಕೆ ಒಂದು ಆಗಿರುತ್ತದೆ. ಈ ಪೀಠಿಕೆಯನ್ನು ಸಂವಿಧಾನದ ಹೃದಯ, ಆತ್ಮ ಎನ್ನಲಾಗುತ್ತದೆ. ಪೀಠಿಕೆಯಲ್ಲಿ ಕೆಲವೊಂದು ಪದಗಳನ್ನು ಬೇರೆ ದೇಶಗಳಿಂದ ಎರವಲು ಪಡೆದಿದ್ದು, ಉದಾಹರಣೆಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ಯು ಎಸ್ ಎಸ್ ಆರ್ ಸಂವಿಧಾನದಿಂದ ಎರವಲು ಪಡೆದುಕೊಂಡಿದ್ದು, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಈ ಪದಗಳನ್ನು ಫ್ರಾನ್ಸ್ ಸಂವಿಧಾನದಿಂದ ಎರವಲು ಪಡೆದಿದ್ದು, ಪೀಠಿಕೆಯು ಸಂವಿಧಾನದ ಭಾಗವೋ ಅಥವಾ ಅಲ್ಲವೋ ಎಂಬುದನ್ನು ಕೆಲವೊಂದು ಪ್ರಕರಣಗಳಲ್ಲಿ ಚರ್ಚಿಸಲಾಗಿದೆ. ಅವುಗಳೆಂದರೆ ಹತ್ತೊಂಬತ್ತು ನೂರ ಅರವತ್ತರ ಬೇರುಬಾರಿ ಪ್ರಕರಣದಲ್ಲಿ ಸಂವಿಧಾನದ ಭಾಗ ಅಲ್ಲವೆಂದು ಹೇಳುತ್ತದೆ. ಹತ್ತೊಂಬತ್ತು ನೂರ ಎಪ್ಪತ್ಮೂರರ ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಸಂವಿಧಾನದ ಭಾಗ ಎಂದು ಹೇಳುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ತೈದರ L I C of India ಪ್ರಕರಣದಲ್ಲಿ ಪೀಠಿಕೆಯು ಸಂವಿಧಾನದ ಅವಿಭಾಜ್ಯ ಅಂಗವೆಂದು ಹೇಳುತ್ತದೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಎಸ್ ಆರ್ ಬೊಮ್ಮಾಯಿ ಕೇಸಲ್ಲಿ ಜಾತ್ಯತೀತತೆಯು ಮೂಲಭೂತ ರಚನೆ ಮೂಲಭೂತ ರಚನೆ ಸಿದ್ಧಾಂತದ ಭಾಗವೆಂದು ತೀರ್ಪು ನೀಡಿತು. ಮುಂದಿನ ಪ್ರಶ್ನೆ, ಭಾರತದ ರಾಷ್ಟ್ರಪತಿ ಚುನಾವಣೆಯಲ್ಲಿ ಈ ಕೆಳಗಿನ ಯಾವ ಗುಂಪುಗಳು ಭಾಗಿಯಾಗುತ್ತವೆ?
ಆಯ್ಕೆ ಒಂದು, ಸಂಸತ್ತಿನ ಎಲ್ಲಾ ಚುನಾಯಿತ ಸದಸ್ಯರು, ರಾಜ್ಯ ವಿಧಾನಸಭೆಗಳ ಸದಸ್ಯರು, ರಾಜ್ಯ ವಿಧಾನ ಪರಿಷತ್ತಿನ ಚುನಾಯಿತ ಸದಸ್ಯರು. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನಾರಿಸಿ. ಸರಿಯಾದ ಆಯ್ಕೆ ಆಯ್ಕೆ ಎರಡು ಆಗಿರುತ್ತದೆ. ಭಾರತದ ರಾಷ್ಟ್ರಪತಿ ಭಾರತದ ಪ್ರಥಮ ಪ್ರಜೆ. ಇವರ ಚುನಾವಣೆ ಬಗ್ಗೆ ತಿಳಿಸುವಂತ ವಿಧಿ ಆರ್ಟಿಕಲ್ ಫಿಫ್ಟಿ ಫೋರ್. ಇವರ ಚುನಾವಣೆ ಪ್ರಕ್ರಿಯೆಯಲ್ಲಿ ಸಂಸತ್ತಿನ ಎರಡೂ ಸದನಗಳ ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆ ಚುನಾಯಿತ ಸದಸ್ಯರು ಮತ್ತು ಪ್ರತಿ ರಾಜ್ಯದ ವಿಧಾನಸಭೆಯ ಚುನಾಯಿತ ಸದಸ್ಯರು ಹಾಗೆ ದೆಹಲಿ, ಪುದುಚೇರಿ ಮತ್ತು ಜಮ್ಮು ಮತ್ತು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶದ ಚುನಾಯಿತ ಸದಸ್ಯರು ಈ ರಾಷ್ಟ್ರಪತಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಫ್ಯಾಕ್ಟ್ಸ್ಗಳನ್ನು ನೋಡೋಣ. ಭಾರತದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಭಾರತದ ಮೊದಲ ಮುಸ್ಲಿಂ ರಾಷ್ಟ್ರಪತಿ ಜಾಕೀರ್ ಹುಸೇನ್. ಅಧಿಕಾರಾವಧಿಯಲ್ಲಿದ್ದಾಗಲೇ ಮರಣ ಹೊಂದಿದ ಮೊದಲ ರಾಷ್ಟ್ರಪತಿ ಜಾಕೀರ್ ಹುಸೇನ್. ಭಾರತದ ಮೊದಲ ಹಂಗಾಮಿ ರಾಷ್ಟ್ರಪತಿ ವಿ ವಿ ಗಿರಿ. ಇವರು ಆಂಧ್ರ ಪ್ರದೇಶದವರು. ಅವಿರೋಧವಾಗಿ ಆಯ್ಕೆಯಾದಂತಹ ಮೊದಲ ರಾಷ್ಟ್ರಪತಿ ನೀಲಂ ಸಂಜೀವ್ ರೆಡ್ಡಿ. ಮೊದಲ ದಲಿತ ರಾಷ್ಟ್ರಪತಿ ಕೆ ಆರ್ ನಾರಾಯಣ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್. ಪ್ರಸ್ತುತ ದ್ರೌಪದಿ ಮುರ್ಮು ಹದಿನೈದನೇ ರಾಷ್ಟ್ರಪತಿಯಾಗಿದ್ದಾರೆ. ಇವರು ಒಡಿಶಾದವರು. ಇವರಿಗೆ ಪ್ರಮಾಣ ವಚನ ಬೋಧಿಸುವವರು ಸಿ ಜಿ ಐ. ಇವರ ಪ್ರಸ್ತುತ ವೇತನ ಪ್ರತಿ ತಿಂಗಳು ಐದು ಲಕ್ಷ ಇದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ನದಿ ಮತ್ತು ಅವುಗಳ ಉಗಮ ಸ್ಥಾನಗಳು ಸರಿಯಾಗಿ ಹೊಂದಿಕೆಯಾಗುತ್ತಿಲ್ಲ? ಘಟಪ್ರಭಾ ಅಂಬೋಲಿ, ಬಾರ್ಪೋಲ್ ಬ್ರಹ್ಮಗಿರಿ, ಹಾರಂಗಿ ಪುಷ್ಪಗಿರಿ, ಅರ್ಕಾವತಿ ಚೋರ್ಲ್ಘಾಟ್. ಸರಿಯಾದ ಆಯ್ಕೆ ಆಯ್ಕೆ ನಾಲ್ಕು ಆಗಿರುತ್ತದೆ. ಅರ್ಕಾವತಿ ನದಿಯು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ನಂದಿ ಬೆಟ್ಟಗಳಲ್ಲಿ ಹುಟ್ಟುತ್ತದೆ. ಇದು ಕಾವೇರಿಯ ಉಪನದಿ. ಇದರ ಉಪನದಿಗಳು ಕುಮುದಾವತಿ, ವೃಷಭಾವತಿ, ಸುವರ್ಣಮುಖಿ. ಅರ್ಕಾವತಿ ನದಿಯಿಂದ ಸೃಷ್ಟಿಯಾದ ಜಲಪಾತದ ಹೆಸರು ಚುಂಚಿ. ಹಾರಂಗಿ ನದಿಯು ಕಾವೇರಿಯ ಉಪನದಿ. ಇದು ಕೂಡ್ಗಿ ಹತ್ತಿರ ಕಾವೇರಿ ನದಿಯನ್ನು ಸೇರುತ್ತದೆ. ಪ್ರಮುಖ ನದಿಗಳ ಉಗಮಸ್ಥಾನ ಪಟ್ಟಿ ಇದೆ, ಅವುಗಳನ್ನು ಒಂದೊಂದಾಗಿ ನೋಡೋಣ. ಭೀಮಾ ನದಿಯ ಉಗಮಸ್ಥಾನ ಭೀಮಶಂಕರ, ಕೃಷ್ಣಾ ನದಿಯ ಉಗಮಸ್ಥಾನ ಮಹಾಬಲೇಶ್ವರ, ಡೋಣಿ ನದಿಯ ಉಗಮಸ್ಥಾನ ಜತ್, ಮಲಪ್ರಭಾ ನದಿಯ ಉಗಮಸ್ಥಾನ ಕಣಕುಂಬಿ, ಘಟಪ್ರಭಾ ನದಿಯ ಉಗಮಸ್ಥಾನ ರಾಮಘಟ್ಟ, ಮಾಂಜ್ರಾ ನದಿಯ ಉಗಮಸ್ಥಾನ ಬಾಲ್ಘಾಟ್, ತುಂಗಭದ್ರಾ ನದಿಯ ಉಗಮಸ್ಥಾನ ಸಂಸೆ, ಕಾವೇರಿ ನದಿಯ ಉಗಮಸ್ಥಾನ ತಲಕಾವೇರಿ, ವೇದಾವತಿ ನದಿಯ ಉಗಮಸ್ಥಾನ ಬಾಬಾ ಬುಡನ್ಗಿರಿ, ಹೇಮಾವತಿ ನದಿಯ ಉಗಮಸ್ಥಾನ ಜಾವಳಿ, ಕಪಿಲಾ ನದಿಯ ಉಗಮಸ್ಥಾನ ವೈನಾಡು, ವರದಾ ನದಿಯ ಉಗಮಸ್ಥಾನ ವರಹಾಮೂಲ, ಕಾಳಿ ನದಿಯ ಉಗಮಸ್ಥಾನ ಸೂಪ ಹತ್ತಿರ, ಲಕ್ಷ್ಮಣ ತೀರ್ಥ ನದಿಯ ಉಗಮಸ್ಥಾನ ಮುನಿಕಾಡು, ಅರ್ಕಾವತಿ ನದಿಯ ಉಗಮಸ್ಥಾನ ನಂದಿದುರ್ಗ, ಶಿಂಷಾ ನದಿಯ ಉಗಮಸ್ಥಾನ ದೇವರಾಯನ ದುರ್ಗ, ಶರಾವತಿ ನದಿಯ ಉಗಮಸ್ಥಾನ ಅಂಬುತೀರ್ಥ, ಅಘನಾಶಿನಿ ನದಿಯ ಉಗಮಸ್ಥಾನ ಶಂಕರಹೊಂಡ, ಪಾಲಾರ್ ನದಿಯ ಉಗಮಸ್ಥಾನ ಗೌತಮ್ ಗುಡ್ಡ, ಕುಮುದ್ವಾತಿ ನದಿಯ ಉಗಮಸ್ಥಾನ ಉಂಚ, ನೇತ್ರಾವತಿ ನದಿಯ ಉಗಮಸ್ಥಾನ ಸಂಸೆ, ನುಗು ನದಿಯ ಉಗಮಸ್ಥಾನ ನೆಲ್ಲಂಬೂರು, ಹಗರಿ ನದಿಯ ಉಗಮಸ್ಥಾನ ಮುಳ್ಳಯ್ಯನಗಿರಿ, ವರಾಹಿ ನದಿಯ ಉಗಮಸ್ಥಾನ ಶಿವಮೊಗ್ಗ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ನದಿಯ ಕರ್ನಾಟಕದಲ್ಲಿ ಉಗಮಗೊಳ್ಳುತ್ತದೆ ಮತ್ತು ರಾಜ್ಯದೊಳಗೆ ಮಾತ್ರ ತನ್ನ ಜಲಾನಯನ ಪ್ರದೇಶವನ್ನು ಒಳಗೊಂಡಿರುತ್ತದೆ? ಆಯ್ಕೆಗಳು ಕಾವೇರಿ, ತುಂಗಭದ್ರಾ, ಶರಾವತಿ, ವೇದಾವತಿ. ಸರಿಯಾದ ಆಯ್ಕೆ ಶರಾವತಿ. ಈ ಶರಾವತಿ ಹಿಂದೆ ನೋಡಿದಂತೆ ಶಿವಮೊಗ್ಗ ಜಿಲ್ಲೆಯ ಅಂಬುತೀರ್ಥದಲ್ಲಿ ಹುಟ್ಟುತ್ತದೆ. ಈ ನದಿಯ ಉಪನದಿಗಳು ನಂದಿಹೊಳೆ, ಹರಿದ್ರಾವತಿ, ಮಾವಿನಹೊಳೆ. ಶರಾವತಿ ನದಿ ಜಲಾನಯನ ಪ್ರದೇಶವು ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗಳಿಗೆ ಸೇರುತ್ತದೆ. ಈ ಶರಾವತಿ ನದಿಗೆ ಲಿಂಗನಮಟ್ಟಿ ಅಣೆಕಟ್ಟು ಮತ್ತು ಗೇರುಸೊಪ್ಪ ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಶರಾವತಿ ನದಿಯಿಂದ ಜೋಗ ಜಲಪಾತ ಸೃಷ್ಟಿಯಾಗುತ್ತದೆ. ಕಾವೇರಿ ನದಿಯು ದಕ್ಷಿಣ ಭಾರತದ ಮೂರನೇ ಅತಿದೊಡ್ಡ ನದಿ. ಇದು ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ಪುದುಚೇರಿಯಲ್ಲಿ ಹರಿಯುತ್ತದೆ. ಇದರ ಉಗಮ ಸ್ಥಳ ತಲಕಾವೇರಿ. ಇದು ಕೊಡಗು ಜಿಲ್ಲೆಯಲ್ಲಿ ಬರುತ್ತದೆ. ಬ್ರಹ್ಮಗಿರಿ ಬೆಟ್ಟದಲ್ಲಿ ಹುಟ್ಟುತ್ತದೆ. ಇದರ ಹರಿವು ಕರ್ನಾಟಕದಲ್ಲಿ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಇದೆ. ಈ ಕಾವೇರಿ ನದಿಯಿಂದ ಗಗನಚುಕ್ಕಿ, ಭರಚುಕ್ಕಿ, ಹೊಗೇನಕಲ್ ಜಲಪಾತಗಳು ಸೃಷ್ಟಿಯಾಗುತ್ತವೆ. ತಮಿಳುನಾಡಿನ ಹತ್ತಿರ ಪುಂಪುಹಾರ ಬಳಿ ಬಂಗಾಳ ಕೊಲ್ಲಿಯನ್ನು ಕಾವೇರಿ ನದಿಯು ಸೇರುತ್ತದೆ. ಇದರ ಪ್ರಮುಖ ಉಪನದಿಗಳು ಹಾರಂಗಿ, ಹೇಮಾವತಿ, ಶಿಂಷಾ.
ಅರ್ಕಾವತಿ, ಲಕ್ಷ್ಮಣ ತೀರ್ಥ, ಕಬಿನಿ, ಭವಾನಿ. ತುಂಗಭದ್ರಾ ನದಿಯ ಉಗಮ ಸ್ಥಳ. ತುಂಗಭದ್ರದ ಉಗಮ ಸ್ಥಳ ವರಹ ಪರ್ವತ ಗಂಗಾಮೂಲದ ಸಂಸೆ ಬಳಿ. ಇದು ಕೃಷ್ಣಾ ನದಿಯ ಉಪನದಿ. ಈ ಕೃಷ್ಣಾ ನದಿಯನ್ನು ಮೂರುಕೊಂಡ ಎಂಬ ಪ್ರದೇಶದಲ್ಲಿ ಸೇರುತ್ತದೆ. ಈ ಮೂರುಕೊಂಡ ಪ್ರದೇಶ ಆಂಧ್ರ ಪ್ರದೇಶದಲ್ಲಿ ಬರುತ್ತದೆ. ಇದರ ಪ್ರಮುಖ ಉಪನದಿಗಳು ಯಾವಂದ್ರೆ ಕುಮುದ್ವತಿ, ವರದ, ವೇದಾವತಿ. ಈ ವೇದಾವತಿ ತುಂಗಭದ್ರದ ಉಪನದಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಹೇಳಿಕೆಗಳು ರಾಜಾರಾಮ್ ಮೋಹನ್ ರಾಯರನ್ನು ಕುರಿತಂತೆ ಸರಿಯಾಗಿದೆ? ಆಯ್ಕೆ ಒಂದು, ಅವರು ಆತ್ಮೀಯ ಸಭೆಯನ್ನು ಪ್ರಾರಂಭಿಸಿದರು. ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದರು. ಅವರು ತುಹಾಫತ್ ಉಲ್ ಮುಹಾಯಿದೀನ್ ಅಥವಾ ಎ ಗಿಫ್ಟ್ ಟು ಮೋನಾಥಿಸ್ಟ್ ಎಂಬ ಪುಸ್ತಕವನ್ನು ಬರೆದರು. ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನಾರಿಸಿ. ಸರಿಯಾದ ಆಯ್ಕೆ ಆಯ್ಕೆ ನಾಲ್ಕು. ರಾಜಾರಾಮ್ ಮೋಹನ್ ರಾಯರನ್ನು ಭಾರತದ ಪುನರ್ಜೀವನದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಈಗಂತ ಕರೆದವ್ರು ಯಾರಂದ್ರೆ ರವೀಂದ್ರನಾಥ್ ಟ್ಯಾಗೂರ್. ರವೀಂದ್ರನಾಥ್ ಠಾಗೂರ್. ರಾಜಾರಾಮ್ ಮೋಹನ್ ರಾಯ್ಗೆ ಮೊಘಲ್ ಚಕ್ರವರ್ತಿಯಾದ ಎರಡನೇ ಅಕ್ಬರ್ ರಾಜ ಎಂಬ ಬಿರುದು ನೀಡಿದನು. ಆತ್ಮೀಯ ಸಭೆಯನ್ನು ಹದಿನೆಂಟುನೂರ ಹದಿನಾಲ್ಕರಲ್ಲಿ ಸ್ಥಾಪನೆ ಮಾಡುತ್ತಾರೆ. ಬ್ರಹ್ಮ ಸಮಾಜವನ್ನು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡುತ್ತಾರೆ. ಇವರ ಪ್ರಮುಖ ಪತ್ರಿಕೆ ಸಂವಾದ ಕೌಮುದಿ. ಇದು ಬಂಗಾಳಿ ಭಾಷೆಯಲ್ಲಿತ್ತು. ಮುಂದಿನ ಪ್ರಶ್ನೆ, ಪ್ರತಿ ವರ್ಷದ ಮಾನವ ಅಭಿವೃದ್ಧಿ ವರದಿಯನ್ನು ಅಂದ್ರೆ ಎಚ್ ಡಿ ಐ ಜಾಗತಿಕ ಮಟ್ಟದಲ್ಲಿ ಈ ಕೆಳಗಿನ ಯಾವ ಸಂಸ್ಥೆಯು ಪ್ರಕಟಿಸುತ್ತದೆ? ಆಯ್ಕೆ ವಿಶ್ವ ವ್ಯಾಪಾರ ಸಂಘಟನೆ, ವಿಶ್ವ ಬ್ಯಾಂಕ್, ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಸರಿಯಾದ ಆಯ್ಕೆ ಯು ಎನ್ ಡಿ ಪಿ. ಈ ಡಬ್ಲ್ಯೂ ಟಿ ನ ಡಬ್ಲ್ಯೂ ಟಿ ಒ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಏಪ್ರಿಲ್ ಒಂದು ರಲ್ಲಿ ಸ್ಥಾಪನೆ ಆಗುತ್ತದೆ. ಇದರ ಕೇಂದ್ರ ಕಚೇರಿ ಜಿನೇವಾದಲ್ಲಿದೆ. ವರ್ಲ್ಡ್ ಬ್ಯಾಂಕಿನ ಕೇಂದ್ರ ಕಚೇರಿ Washington D C. U N D ಪಿಯ ಕೇಂದ್ರ ಕಚೇರಿ ನ್ಯೂಯಾರ್ಕ್. I M F ನ ಅಥವಾ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಕೇಂದ್ರ ಕಚೇರಿ Washington D C. I M F ಮತ್ತು ವರ್ಲ್ಡ್ ಬ್ಯಾಂಕ್ ಇವು ಬ್ರಿಟನ್ ವುಡ್ಸ್ ಕಾನ್ಫರೆನ್ಸ್ನಲ್ಲಿ ಸ್ಥಾಪನೆ ಆಗುತ್ತವೆ.
U N E P U N E ಪಿಯ ಕೇಂದ್ರ ಕಚೇರಿ ಕೀನ್ಯಾದ ನೈರೋಬಿಯಲ್ಲಿದೆ. ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ನ್ಯೂಯಾರ್ಕ್ದಲ್ಲಿದೆ. ಡಬ್ಲ್ಯೂ ಎಚ್ ಒ ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೇಂದ್ರ ಕಚೇರಿ ಜಿನೇವಾದಲ್ಲಿದೆ. ವಿಶ್ವ ಬ್ಯಾಂಕ್ ಬಿಡುಗಡೆ ಮಾಡುವಂತಹ ಕೆಲವೊಂದು ವರದಿಗಳು ಮಾನವ ಬಂಡವಾಳ ಸೂಚ್ಯಂಕ, ಉದ್ಯಮಶೀಲ ಸ್ನೇಹಿ ಸೂಚ್ಯಂಕ, ವಿಶ್ವ ಅಭಿವೃದ್ಧಿ ವರದಿ. I M F ಬಿಡುಗಡೆ ಮಾಡುವಂಥ ವರದಿಗಳು ಜಾಗತಿಕ ಆರ್ಥಿಕ ಸಮೀಕ್ಷೆ, ಇದನ್ನು ಇಂಗ್ಲಿಷ್ನಲ್ಲಿ ವರ್ಲ್ಡ್ ಎಕನಾಮಿಕ್ ಔಟ್ಲುಕ್. ಇನ್ನು ಒಂದು ಜಾಗತಿಕ ಹಣಕಾಸು ಸ್ಥಿರತೆ ವರದಿ. ಯು ಎನ್ ಡಿ ಪಿ ಮಾನವ ಅಭಿವೃದ್ಧಿ ವರದಿಯ ಜೊತೆಗೆ ಇನ್ನೊಂದು ವರದಿ ಬಿಡುಗಡೆ ಮಾಡುತ್ತದೆ. ಅದು ಯಾವುದಂದ್ರೆ ಲಿಂಗ ತಾರತಮ್ಯ ಸೂಚ್ಯಂಕ. ಇತ್ತೀಚೆಗೆ ಎಚ್ ಡಿ ಐ ಅಥವಾ ಮಾನವ ಅಭಿವೃದ್ಧಿ ವರದಿಯನ್ನು ಬಿಡುಗಡೆ ಮಾಡಿತು. ಇದರಲ್ಲಿ ಭಾರತದ ಸ್ಥಾನ ನೂರ ಮೂವತ್ತು, ಪ್ರಥಮ ಸ್ಥಾನ ಐಸ್ಲ್ಯಾಂಡ್. ಮುಂದಿನ ಪ್ರಶ್ನೆ, ಸಂವಿಧಾನದ ಕೆಳಗಿನ ಯಾವ ತಿದ್ದುಪಡಿಯು ಮತದಾನದ ವಯಸ್ಸನ್ನು ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಗಳಿಗೆ ಕಡಿಮೆಗೊಳಿಸಿದೆ? ಆಯ್ಕೆಗಳು ಐವತ್ತೈದನೇ ತಿದ್ದುಪಡಿ, ಐವತ್ತೆಂಟನೇ ತಿದ್ದುಪಡಿ, ಅರವತ್ತೊಂದನೇ ತಿದ್ದುಪಡಿ, ಅರವತ್ತಾರನೇ ತಿದ್ದುಪಡಿ. ಸರಿಯಾದ ಆಯ್ಕೆ ಅರವತ್ತೊಂದು. ಮುನ್ನೂರ ಇಪ್ಪತ್ತಾರನೇ ವಿಧಿಗೆ ತಿದ್ದುಪಡಿ ತರುವುದರ ಮೂಲಕ ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಗಳಿಗೆ ಮತದಾನ ವಯಸ್ಸನ್ನು ಇಳಿಸಲಾಯಿತು.